ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಈ ಬಾರಿಯ ಎಲೆಕ್ಷನ್ ಹ್ಯಾಪಿ ಎಲೆಕ್ಷನ್ ಅಂತ ಹೇಳಲಾಗ್ತಾ ಇತ್ತು. ಒಂದು ಕಡೆ ಇಂಡಿ ಕೂಟನೂ ಖುಷಿಯಾಗಿತ್ತು, ಮತ್ತೊಂದು ಕಡೆ ಎನ್ ಡಿ ಎ ಕೂಟನೂ ಖುಷಿಯಾಗಿತ್ತು. ಇನ್ನುಳಿದಂತೆ ಇತರೆ ಪಕ್ಷಗಳು ಕೂಡ ಹ್ಯಾಪಿಯಾಗಿದ್ದಾವೆ ಮತ್ತು ತಮ್ಮ ಮೇಲೆ ಇ ವಿ ಎಂ ಹ್ಯಾಕ್ ಆಗಿರುವ ಆರೋಪ ಬಂದಿಲ್ಲ ಅನ್ನೋ ಕಾರಣಕ್ಕೆ ಚುನಾವಣಾ ಆಯೋಗ ಕೂಡ ಹ್ಯಾಪಿ ಅಂತ ಹೇಳಿ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇತ್ತು. ಆದ್ರೆ ಯಾಕೋ ಈಗ ಈ ಹ್ಯಾಪಿ ಮೂಮೆಂಟ್ಗೆ ಎಂಡಿಂಗ್ ಬಂದ್ಬಿಟ್ಟಿದೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ರಾಹುಲ್ ಗಾಂಧಿ ಈಗ ಮಿಣಮಿಣ ಅಂತ ಟ್ಯೂಬ್ಲೈಟ್ ರೀತಿಯಲ್ಲಿ ಮತ್ತೆ ಇ ವಿ ಎಂ ಹ್ಯಾಕ್ ಆಗಿದೆ ಅನ್ನೋ ಆರೋಪವನ್ನ ಶುರು ಹಚ್ಕೊಂಡಿದ್ದಾರೆ. ಪಾಪ ಅವರಿಗೆ ತೊಂಬತ್ತೊಂಬತ್ತು ಸ್ಥಾನಗಳನ್ನು ಪಡೆದಿದ್ದು ಮೋದಿಯವರನ್ನ ಸೋಲಿಸಿ ಬಹುಮತ ಪಡೆದ್ವಿ ಅನ್ನೋ ರೇಂಜಲ್ಲಿ ಓಡಾಡ್ಕೊಂಡಿದ್ರು. ಆದ್ರೆ ಈಗ ಯಾರೋ ರಾಹುಲ್ ಗಾಂಧಿ ಅವರನ್ನು ಕೂರಿಸ್ಕೊಂಡು, ಇಲ್ಲಪ್ಪ ನೀನು ಗೆದ್ದಿಲ್ಲ, ಬಂದಿರೋದು ಕೇವಲ ತೊಂಬತ್ತೊಂಬತ್ತು ಸ್ಥಾನ, ಇ ವಿ ಎಂ ಹ್ಯಾಕ್ ಆಗಿದೆ ಅಂತ ಕತೆ ಶುರು ಮಾಡು ಅಂತ ಕತೆ ಹೇಳ್ದಂತಿದೆ. ಸೊ ಅದಕ್ಕೆ ರಾಹುಲ್ ಗಾಂಧಿ ಮತ್ತೆ ಅದೇ ರಾಗ ಅದೇ ಹಾಡು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಹುಮತವನ್ನ ಪಡೆದುಕೊಂಡು ಈಗ ಸರ್ಕಾರವನ್ನ ರಚನೆ ಮಾಡಿದ್ದಾರೆ, ಕೇಂದ್ರದಲ್ಲಿ ಮತ್ತೆ ಪ್ರಧಾನಿಯಾಗಿದ್ದಾರೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿಗೆ ತೀವ್ರ ಮುಖಭಂಗ ಆಗಿದೆ. ಇದ್ರ ಮಧ್ಯೆ ಮತ್ತೆ ಮತಪತ್ರ ವ್ಯವಸ್ಥೆಯನ್ನ ಜಾರಿ ತರಬೇಕು ಅಂತ ಹೇಳಿ ದೊಡ್ಡದಾಗಿ ಬೊಬ್ಬೆ ಹೊಡಿತಾ ಇದ್ದಾರೆ ಕೆಲವರು. ಸಂಬಂಧನೇ ಇಲ್ಲದೆ ಇರುವಂಥವರು ಅಮೆರಿಕಾದ ರಾಜಕಾರಣಿ ಹಾಗೂ ಟೆಸ್ಲಾ ಕಂಪನಿ ಮಾಲೀಕ Elon Musk E V M hack ಸಾಧ್ಯತೆ ಇದೆ, ಮತ್ತೆ ಮತಪತ್ರ ವ್ಯವಸ್ಥೆ ಜಾರಿಯಾಗಬೇಕು ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ವಿದ್ಯುತ್ ಮತಯಂತ್ರಗಳು ಹ್ಯಾಕ್ ಆಗಲ್ಲ ಅನ್ನೋದು ಎಲೆಕ್ಷನ್ ಕಮಿಷನ್ ಪದೇ ಪದೇ ಹೇಳಿತ್ತು. ಅದನ್ನ ಮತ್ತೊಮ್ಮೆ ಹೇಳ್ತಾ ಇದೀವಿ, ಒಂದ್ಸತಿ ಕೇಳಿಸ್ಕೊಳ್ಳಿ. ಇ ವಿ ಎಂ ಮತಯಂತ್ರವನ್ನ ತೆರೆಯೋದಕ್ಕೆ ಒ ಟಿ ಪಿಯ ಅಗತ್ಯ ಇರೋದಿಲ್ಲ. ಕೆಲವೊಂದು ರಾಂಗ್ ಅಸಂಪ್ಷನ್ ಇದೆ, ಒ ಟಿ ಪಿ ಬೇಕಾಗ್ತದೆ ಅದನ್ನ ಓಪನ್ ಮಾಡೋದಕ್ಕೆ ಅಂತ. ಒ ಟಿ ಪಿಯ ಅಗತ್ಯ ಇಲ್ಲ. ದತ್ತಾಂಶಗಳನ್ನ ಬದಲಾಯಿಸೋದಕ್ಕೂ ಕೂಡ ಆಗೋದಿಲ್ಲ. ಒಂದೊಮ್ಮೆ ಫೀಡ್ ಆದಂತಹ ದತ್ತಾಂಶ ಚೇಂಜ್ ಮಾಡೋದಕ್ಕೂ ಆಗೋದಿಲ್ಲ. ಚುನಾವಣಾ ಅಧಿಕಾರಿಗಳು ಮಾತ್ರ ಇ ವಿ ಎಂ ಆಪರೇಟ್ ಮಾಡೋದಕ್ಕೆ ಸಾಧ್ಯ. ಇ ವಿ ಎಂ ಸುರಕ್ಷಿತ ಡಿಜಿಟಲ್ ಹಾರ್ಡ್ವೇರ್, ನಿರ್ದಿಷ್ಟ ಉದ್ದೇಶಕ್ಕೆ ಅಗತ್ಯ ಇರುವಂತೆ ಇ ವಿ ಎಂ ಬಳಕೆ ಆಗುತ್ತೆ. ನೆಟ್ವರ್ಕ್, ಮಾಧ್ಯಮ ಸಂಪರ್ಕ ಇ ವಿ ಎಂಗೆ ಇರೋದಿಲ್ಲ. ಮತ್ತೊಂದು ಕಡೆ ಬ್ಲೂಟೂತ್ ಆಗಲಿ ವೈಫೈ ಸಂಪರ್ಕ ಆಗಲಿ ಇ ವಿ ಎಂಗೆ ಇರೋದಿಲ್ಲ. ಇದ್ಯಾವುದರ ಸಂಪರ್ಕ ಇಲ್ಲದೆ ಇ ವಿ ಎಂ ವರ್ಕ್ ಮಾಡುತ್ತೆ. ಈ ಎಲ್ಲ ಕಾರಣಕ್ಕೂ ಭಾರತದ ಚುನಾವಣೆಗೆ ಬಳಕೆಯಾಗುವಂತಹ ಇ ವಿ ಎಂಗಳು ಸೇಫ್ ಅಂತ ಚುನಾವಣಾ ಆಯೋಗ ಸಮರ್ಥನೆಯನ್ನ ಕೊಡ್ತಾ ಇದೆ. ವಾಯುವ್ಯ ಮುಂಬೈ ಲೋಕಸಭಾ ಕ್ಷೇತ್ರದಿಂದ ಒಬ್ರು ಅಭ್ಯರ್ಥಿ ಆಯ್ಕೆ ಆಗ್ತಾರೆ. ಈಗ ಶಿಂಧೆ ಬಣದ ರವೀಂದ್ರ ಅವರು ಮುಂಬೈ ವಾಯುವ್ಯ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾದರು. ಅವರ ಒಂದು ಮಾರ್ಜಿನ್ ಅನ್ನ ನೋಡೋದಾದ್ರೆ ಕೇವಲ ನಲವತ್ತೆಂಟು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿಕೊಂಡಿದ್ರು. ಪಾಪ ರಾಹುಲ್ ಗಾಂಧಿಗೆ ಯಾರೋ ತಂದು ಆ ಒಂದು ಪೇಪರ್ ಕಟ್ಟಿಂಗ್ನ ಕೊಟ್ಟಿದ್ದಾರೆ. ಎಷ್ಟು ದಿನ ಮಾಧ್ಯಮಗಳೆಲ್ಲವೂ ಗೋಧಿ ಮೀಡಿಯಾ ಗೋಧಿ ಮೀಡಿಯಾ ಅಂತ ಹೇಳ್ತಾ ಇದ್ದವರು ಈಗ ಅದೇ ಗೋಧಿ ಮೀಡಿಯಾದ ಪೇಪರ್ ಕಟ್ಟಿಂಗ್ ಇಟ್ಕೊಂಡು ಹಾರಾಡ್ತಾ ಇದ್ದಾರೆ. ಇತ್ತ ಆಡಳಿತಾರೂಢ ಎನ್ ಡಿ ಎ ಹಾಗೂ election commission E V M hack ವಿಚಾರದ ಬಗ್ಗೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದೆ. ಒಂದು ಕಡೆ ಅವರು ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ಈ ಮುಂಬೈ ವಾಯುವ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರಿದ್ದಾರಲ್ಲ ಅವರ ರಿಲೇಟಿವ್ನ ಫೋನ್ನಲ್ಲಿ ಇ ವಿ ಎಂನ ಹ್ಯಾಕ್ ಮಾಡುವಂತಹ ಒಂದು ಸಾಧನ ಇದೆ. ರಾಹುಲ್ ಗಾಂಧಿ ಅವರಿಗೆ ಪಾಪ ಯಾರೋ ಪೇಪರ್ ಕಟ್ಟಿಂಗ್ನ ಕೊಟ್ಟು ನೋಡಿ ಈ ತರ ಹ್ಯಾಕ್ ಆಗೋ ಚಾನ್ಸಸ್ ಇದೆಯಂತೆ ಅಂತ ಹೇಳಿ ಕತೆ ಹೇಳಿದ್ದಾರೆ. ಸೊ ಆ ಕಥೆಯ ತಾಳಕ್ಕೆ ರಾಹುಲ್ ಗಾಂಧಿ ಅವರು ಕುಣಿಯೋಕೆ ಶುರು ಮಾಡಿದ್ದಾರೆ. ಹೀಗಾಗಿ ಚುನಾವಣಾ ಆಯೋಗ ಕೂಡ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಹ್ಯಾಕ್ ಸಂಬಂಧ ಟ್ವೀಟ್ ಖಾತೆಯಲ್ಲಿ ಪೋಸ್ಟ್ ಹಾಗೂ ವರದಿ ಮಾಡಿದ್ದ ಖಾಸಗಿ ಚಾನೆಲ್ ಈಗ ವಿವಾದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಚಾನೆಲ್ ವಿರುದ್ಧ ಈಗಾಗಲೇ section four ninety nine five nought five case ದಾಖಲಾತಿಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ವಿಚಿತ್ರ ಏನ್ ಗೊತ್ತಾ, ಇ ವಿ ಎಂ ಹ್ಯಾಕ್ ಆಗಲ್ಲ ಅಂತ ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ. ಆದ್ರೆ I T ಖಾತೆ ಸಚಿವರಾಗಿದ್ದಂತ ರಾಜೀವ್ ಚಂದ್ರಶೇಖರ್ ಮೊದಲು ಸಮರ್ಥಿಸಿಕೊಂಡಿದ್ದಾರೆ. ಆದ್ರೆ ಇದರ ಮಧ್ಯೆ ಮಾತನಾಡಿ ತಾಂತ್ರಿಕವಾಗಿ ಇಲಾನ್ ವಾದ ಸರಿಯಾಗಿದೆ, ಕ್ವಾಂಟಮ್ ಕಂಪ್ಯೂಟ್ ತಂತ್ರಜ್ಞಾನ ಬಳಸಿ ಎಷ್ಟೇ ಜಟಿಲವಾದ ರಹಸ್ಯವನ್ನ ನಾವು ಭೇದಿಸಬಲ್ಲೆ, ವಿಮಾನ ನಿಯಂತ್ರಿಸುವಂತ ಸಾಧನಗಳನ್ನ ಸೇರಿದಂತೆ ಯಾವುದೇ ಡಿಜಿಟಲ್ ಹಾರ್ಡ್ವೇರ್ ಸಿಸ್ಟಮ್ ಅನ್ನ ಹ್ಯಾಕ್ ಮಾಡಬಲ್ಲೆ ಅಂತ ಹೇಳಿ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಅಂದ್ರೆ ಬ್ಲಾಕ್ ಬಾಕ್ಸ್ ಬಗ್ಗೆ ಮಾತಾಡಿರೋದು ಅವರು. ಎಲೆಕ್ಷನ್ ನಡೆಯುತ್ತೆ, ಮುಗಿಯುತ್ತೆ, ಕಡೆಗೆ ಇ ವಿ ಎಂ ಬಗ್ಗೆ ಟೀಕೆ ಮಾತ್ರ ನಿಲ್ಲೋದಿಲ್ಲ ಅನ್ನೋದಕ್ಕೆ ಇದು ಮತ್ತೆ ಮತ್ತೆ ಸಾಕ್ಷಿ ಆಗ್ತಾ ಇದೆ. ಅದರಲ್ಲೂ ಕೂಡ ನನಗೆ ಆಶ್ಚರ್ಯ ಆಗ್ತಿರೋದು ರಾಹುಲ್ ಗಾಂಧಿ ಅವರ ಲೇಟ್ ರಿಯಲೈಸೇಷನ್ ಬಗ್ಗೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.